ಪ್ರಿಯ ವಿದ್ಯಾರ್ಥಿಗಳೇ, ಈಗ ನಾವು ಕಾಲಪುರುಷನ ಅಂಗಗಳು ಏನು ಅಂತ ನೋಡೋಣ ಬನ್ನಿ. ಹೋರಾಶಾಸ್ತ್ರದಲ್ಲಿ ಕಾಲವನ್ನು ಕಾಲಪುರುಷ ಎಂದು ನಿರ್ಣಯಿಸಿ ದ್ವಾದಶ ರಾಶಿಗಳಲ್ಲಿ ಅವನ ಅಂಗಾಂಗಗಳನ್ನು ವಿಭಾಗಿಸಿರ್ತಾರೆ. ಮೇಷರಾಶಿಯು ಕಾಲಪುರುಷನ ಶಿರಸ್ಸು ಆಗಿರ್ತದೆ. ಅದೇ ರೀತಿ ವೃಷಭವು ಮುಖ, ಮಿಥುನವು ವಕ್ಷಸ್ಥಳ, ಕರ್ಕಾಟಕವು ಹೃದಯ, ಸಿಂಹವು ಉದರ, ಕನ್ಯಾ ರಾಶಿಯು ನಾಭಿಯ ಕೆಳಭಾಗ, ತುಲಾರಾಶಿಯು ಮೂತ್ರಪಿಂಡಗಳು, ವೃಶ್ಚಿಕವು ಜನನೇಂದ್ರಿಯ ಮತ್ತು ಗುದ, ಧನುರಾಶಿಯು ತೊಡೆಗಳು, ಮಕರವು ಮೊಣಕಾಲು, ಕುಂಭವು ಮೀನಖಂಡ, ಮೀನರಾಶಿಯು ಕಾಲಪುರುಷನ ಪಾದಗಳು. ಇವು ನೈಸರ್ಗಿಕ ಅಂಗವಿಭಾಗ ಆಗಿರ್ತದೆ. ಇದನ್ನು ಇನ್ನೊಮ್ಮೆ ಗಮನಿಸಿ. ಹೋರಾಶಾಸ್ತ್ರದಲ್ಲಿ ಕಾಲವನ್ನು ಕಾಲಪುರುಷ ಎಂದು ನಿರ್ಣಯಿಸಿ ದ್ವಾದಶ ರಾಶಿಗಳಲ್ಲಿ ಅವನ ಅಂಗಾಂಗಗಳನ್ನು ವಿಭಾಗಿಸಿರ್ತಾರೆ. ಮೇಷರಾಶಿಯು ಕಾಲಪುರುಷನ ಶಿರಸ್ಸು ಆಗಿರ್ತದೆ. ಅದೇ ರೀತಿ ವೃಷಭವು ಮುಖ, ಮಿಥುನವು ವಕ್ಷಸ್ಥಳ, ಕರ್ಕಾಟಕವು ಹೃದಯ, ಸಿಂಹವು ಉದರ, ಕನ್ಯಾ ರಾಶಿಯು ನಾಭಿಯ ಕೆಳಭಾಗ, ತುಲಾರಾಶಿಯು ಮೂತ್ರಪಿಂಡಗಳು, ವೃಶ್ಚಿಕವು ಜನನೇಂದ್ರಿಯ ಮತ್ತು ಗುದ, ಧನುರಾಶಿಯು ತೊಡೆಗಳು, ಮಕರವು ಮೊಣಕಾಲು, ಕುಂಭವು ಮೀನಖಂಡ, ಮೀನರಾಶಿಯು ಕಾಲಪುರುಷನ ಪಾದಗಳು. ಇವು ನೈಸರ್ಗಿಕ ಅಂಗವಿಭಾಗ ಆಗಿರ್ತದೆ.